ಹೇ ಹಾಯ್, ನೀವೇನಾದರೂ ಬಿಸ್ನೆಸ್ ಮಾಡಬೇಕು ಅನ್ಕೊತಿದ್ದೀರಾ? ಹಾಗಾದರೆ ನೀವು ಬಿ ಮಾಡಬೇಕಾಗಿರುವಂಥ ಬಿಸ್ನೆಸ್ಗೆ ಗೌರ್ಮೆಂಟ್ ಕಡೆಯಿಂದಲೇ ಸಾಲ ಪಡ್ಕೋಬೋದಾಗಿದ್ದು, ಅದು ಕೂಡ ಯಾವುದೇ ಗ್ಯಾರಂಟಿ ಇಲ್ಲದೆ ಸಾಲ ಪಡ್ಕೋಬೋದಾಗಿರುತ್ತೆ. ಅಪ್ ಟು ನೀವು ಇಪ್ಪತ್ತೈದು ಲಕ್ಷದವರೆಗೆ ಸಾಲನ ಪಡ್ಕೋಬೋದಾಗಿದ್ದು. ಹಾಗಾದರೆ ಈ ಒಂದು ಯೋಜನೆ ಅಡಿಯಲ್ಲಿ ಯಾವೆಲ್ಲ ಬಿಸ್ನೆಸ್ ಮಾಡುವಂಥವ್ರು ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು ಮತ್ತು ಹೇಗೆ ಅಪ್ಲೈ ಮಾಡಬೇಕು ಅನ್ನೋ ಒಂದು ಸ್ಟೆಪ್ ಬೈ ಸ್ಟೆಪ್ ಮಾಹಿತಿಯ ಈ ಒಂದು ವಿಡಿಯೋ ಆಗಿದ್ದು, ಅಪ್ಲೈ ಮಾಡುವಂಥವ್ರು ಈ ಒಂದು ವಿಡಿಯೋನ ಫುಲ್ ನೋಡಿ. ಅದಕ್ಕೆ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಹೊಸ ವಿಡಿಯೋ ನೋಡ್ತಿದ್ರು ಅಂಥವ್ರು ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಯೋಜನೆ ಹೆಸರು ಬಂದು ಶ್ರೀ ಶಕ್ತಿ ಪ್ಯಾಕೇಜ್ ಯೋಜನೆ ಆಗಿದ್ದು, ಈ ಒಂದು ಯೋಜನೆಯನ್ನು ಎಸ್ ಬಿ ಐ ಹಾಗೆ ಗೌರ್ಮೆಂಟ್ ಸರ್ಕಾರವು ಬಿಡುಗಡೆ ಮಾಡಲಾಗಿರುತ್ತೆ. ಈ ಒಂದು ಯೋಜನೆಗೆ ಬಂದು ಮಹಿಳಾ ಅಭ್ಯರ್ಥಿಗಳು ಅಪ್ಲೈಯನ್ನು ಮಾಡ್ಬೋದಾಗಿದ್ದು, ಈ ಒಂದು ಯೋಜನೆಯನ್ನು ಗೌರ್ಮೆಂಟ್ ಸರ್ಕಾರವು ಪಂಚ ಯೋಜನೆಗಳಲ್ಲಿ ಇದು ಕೂಡ ಒಂದಾಗಿರುತ್ತೆ. ಇನ್ನು ಈ ಒಂದು ಯೋಜನೆಗೆ ಮಹಿಳಾ ಅಭ್ಯರ್ಥಿಗಳು ಮನೆಯಲ್ಲೇ ಇದ್ದು ಸಣ್ಣ ಕೈಗಾರಿಕೆ ಅಥವಾ ದೊಡ್ಡ ಮಟ್ಟದ ಉದ್ಯಮ ಮಾಡಲು ಪ್ರಾರಂಭಿಸಲು ಬೇಕಾಗಿರುವಂಥ ಅಮೌಂಟ್ನ ಪಡ್ಕೊಂಡು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದಾಗಿರುತ್ತೆ. ಇನ್ನು ಸಣ್ಣದಾಗಿ ಈ ಒಂದು ಶ್ರೀ ಶಕ್ತಿ ಪ್ಯಾಕೇಜ್ ಅಂದರೆ ಏನಂತ ನೋಡೋದಾದರೆ, ಶ್ರೀ ಶಕ್ತಿ ಪ್ಯಾಕೇಜ್ ಅಂದರೆ ಭಾರತೀಯ ಸ್ಟೇಟ್ ಬ್ಯಾಂಕ್ ಮಹಿಳಾ ಉದ್ಯಮಿ ಪ್ರೋತ್ಸಾಹಿಸಲು ಮತ್ತು ಅವರಿಗೆ ಆರ್ಥಿಕ ನೆರವನ್ನು ನೀಡುವ ಒಂದು ವಿಶೇಷ ಸಾಲ ಯೋಜನೆಯಾಗಿದ್ದು, ಸಣ್ಣ ಹಾಗೆ ಮಧ್ಯಮ ಗಾತ್ರದ ಉದ್ಯಮಗಳಿಗೆ ಪ್ರಾರಂಭಿಸಲು ವ್ಯವಹಾರಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಇಪ್ಪತ್ತೈದು ಲಕ್ಷದವರೆಗೆ ಸಾಲನ ಪಡಿಬೋದಾಗಿರುತ್ತೆ ಅವಕಾಶವಿದ್ದು, ಹತ್ತು ಲಕ್ಷದವರೆಗೆ ಮೇಲಾಧಾರಿತ ಸಾಲ ಕೂಡ ಪಡಿಬೋದಾಗಿರುತ್ತೆ. ಇನ್ನು ಇನ್ನು ಈ ಒಂದು ಯೋಜನೆಯ ಮುಖ್ಯ ಉದ್ದೇಶಗಳು ಏನಂತ ನೋಡೋದಾದರೆ, ಯಾರೆಲ್ಲ ಮಹಿಳೆಯರು ತಮ್ಮದೇ ಆದ ಸ್ವಂತ ಉದ್ಯಮವನ್ನು ಪ್ರಾರಂಭಿಸಲು ಅಥವಾ ಈಗಾಗಲೇ ಇರುವಂಥ ಒಂದು ಬಿಸ್ನೆಸ್ನ ಇನ್ನೂ ಎಕ್ಸ್ಟೆಂಡ್ ಮಾಡಲು, ಅಂದರೆ ವಿಸ್ತರಿಸಲು ಈ ಒಂದು ಯೋಜನೆಯನ್ನು ಉಪಯೋಗಿಸ್ಕೊಂಡು ನೀವು ಬಿಸ್ನೆಸ್ನ ಎಕ್ಸ್ಟೆಂಡ್ ಮಾಡ್ಕೋಬೋದಾಗಿರುತ್ತೆ ಅಥವಾ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದಾಗಿರುತ್ತೆ. ಇನ್ನು ಈ ಒಂದು ಯೋಜನೆ ಅಡಿಯಲ್ಲಿ ಸಾಲ ಪಡೆಯಲು ಆ ಉದ್ಯಮ ಅಥವಾ ಸಂಸ್ಥೆಯ ಮಹಿಳೆ ಬಂದು ಪಾಲುದಾರಿಕೆಯಲ್ಲಿ ಕನಿಷ್ಠ ಐವತ್ತೊಂದು ಪರ್ಸೆಂಟ್ಗಿಂತ ಹೆಚ್ಚಿರಬೇಕಾಗಿರುತ್ತೆ. ಎಕ್ಸಾಂಪಲ್, ನೀವೇನಾದರೂ ಒಂದು ಬಿಸ್ನೆಸ್ಸಲ್ಲಿ ಇದ್ದೀರಾ ಅಂತ ಅಂದ್ಕೊಳ್ಳಿ, ಅದರಲ್ಲಿ ನಿಮಗೆ ಬರುವಂಥ ನಿಮ್ಮ ನಿಮಗೆ ಅದರಲ್ಲಿರುವಂಥ ಶೇರ್ ಬಂದು ಐವತ್ತಲ್ಲ ಐವತ್ತು ಒಂದು ಪರ್ಸೆಂಟ್ ಜಾಸ್ತಿ ಇರಬೇಕಾಗಿರುತ್ತೆ. ಆವಾಗ ಮಾತ್ರ ಈ ಒಂದು ಯೋಜನೆ ಅಡಿಯಲ್ಲಿ ನಿಮಗೆ ಸಾಲನ ಪಡ್ಕೋಬೋದಾಗಿರುತ್ತೆ. ಅಥವಾ ನಿಮ್ಮದು ಓನಾಗಿ ಬಿಸ್ನೆಸ್ ಮಾಡಿದ್ರೆ ಸರಿ, ಅಥವಾ ನಿಮ್ಮ ಗುಂಪು ಅಲ್ಲಿ ಸೇರಿಕೊಂಡು ಬಿಸ್ನೆಸ್ ಮಾಡುವಂಥದ್ದು ಕೂಡ ಅದರಲ್ಲಿ ನಿಮ್ಮ ಅಪ್ಪರ್ ಹ್ಯಾಂಡ್ ನಿಮ್ಮದೇ ಆಗಿರಬೇಕಾಗಿರುತ್ತೆ. ಇನ್ನು ಈ ಒಂದು ಯೋಜನೆಯಲ್ಲಿ ಬಡ್ಡಿ ದರ ಸಾಲ ಮೊತ್ತ ಬಂದು ಎರಡು ಲಕ್ಷಕ್ಕಿಂತ ಹೆಚ್ಚಿನ ಚಾಲ್ತಿಯಲ್ಲಿರುವ ಬಡ್ಡಿ ದರದಲ್ಲಿ ಸುಮಾರು ಝೀರೋ ಪಾಯಿಂಟ್ ಫೈವ್ ಝೀರೋ ರಿಯಾಯಿತಿ ಕೂಡ ನೀಡಲಾಗಿರುತ್ತೆ. ಅಂದರೆ ನೀವು ತಗೊಳ್ಳುವಂಥ ಸಾಲದ ಅಮೌಂಟ್ನಲ್ಲಿ ಒಟ್ಟು ಮೊತ್ತದಲ್ಲಿ ಎರಡು ಲಕ್ಷಕ್ಕಿಂತ ಹೆಚ್ಚು ಅಮೌಂಟ್ ನೀವೇನಾದರೂ ಸಾಲ ಪಡ್ಕೊಂಡೆ ಆದಲ್ಲಿ ನಿಮಗೆ ಝೀರೋ ಪಾಯಿಂಟ್ ಫೈವ್ ಝೀರೋ ಅಂದರೆ ಅರ್ಧ ಪರ್ಸೆಂಟ್ನಷ್ಟು ನಿಮಗೆ ರಿಯಾಯಿತಿ ಅಂದರೆ ಡಿಸ್ಕೌಂಟ್ ಕೂಡ ನೀಡಲಾಗುತ್ತೆ ಈ ಒಂದು ಯೋಜನೆ ಅಡಿಯಲ್ಲಿ.
ಇನ್ನು ಸಣ್ಣ ಕೈಗಾರಿಕೆಗಳ ಅಡಿಯಲ್ಲಿ ಬರುವಂಥ ಉದ್ಯಮಿಗಳಿಗೆ ಐದು ಲಕ್ಷದವರೆಗೆ ಸಾಲ ಪಡೆಯಲು ಯಾವುದೇ ಹೆಚ್ಚಿನ ಶ್ಯೂರಿಟಿ ನೀಡುವ ಅಗತ್ಯ ಇರೋದಿಲ್ಲ. ಅಂದರೆ ನೀವೇನಾದರೂ ಸಾಲ ಪಡ್ಕೊತೀರೋ ಅಂತ ಅಭ್ಯರ್ಥಿ ಬಂದು ಐದು ಲಕ್ಷ ಅಥವಾ ಅದಕ್ಕಿಂತ ಕಡಿಮೆ ಸಾಲನ ಪಡ್ಕೊತಿದ್ದಲ್ಲಿ ಅದಕ್ಕೆ ಯಾವುದೇ ಒಂದು ಶ್ಯೂರಿಟಿ ನೀಡುವ ಹೆಚ್ಚಿನ ಶ್ಯೂರಿಟಿ ನೀಡುವಂಥ ಅವಶ್ಯಕತೆ ಇರೋದಿಲ್ಲ. ಅಂದರೆ ನಿಮಗೆ ಒಂದೊಂದು ಬಂದು ನಿಮಗೆ ಈ ರೀತಿ ಪತ್ರ ಅಡ್ಡಾಡಬೇಕು ಅಥವಾ ಅದು ಹಾಗೆ ಹೀಗೆ ಅಂತಾರೆ. ಬಟ್ ಇದಕ್ಕೆ ಆ ರೀತಿ ನಿಮಗೆ ಹೆಚ್ಚಿನ ಏನು ಶ್ಯೂರಿಟಿ ಅಗತ್ಯ ಇರೋದಿಲ್ಲ. ಬೇಕಾಗಿರುವಂಥ ನೆಸಸರಿ ಡಾಕ್ಯುಮೆಂಟ್ನ ಜೊತೆಗೆ ಅಪ್ಲೈ ಮಾಡಿದ್ರೆ ಸಾಕಾಗುತ್ತೆ. ಇನ್ನು ನೆಕ್ಸ್ಟ್ ಬಂದು ನಿಮಗೆ ರಾಜ್ಯ ಏಜೆನ್ಸಿಗಳು ನಡೆಸುವಂಥ ಉದ್ಯಮಶೀಲತೆ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಇ ಡಿ ಪಿ ಭಾಗವಹಿಸುವ ಮಹಿಳೆಯರಿಗೆ ಈ ಒಂದು ಯೋಜನೆಯಲ್ಲಿ ಹೆಚ್ಚಿನ ಬಾಧ್ಯತೆ ಆದ್ಯತೆ ನೀಡಲಾಗುತ್ತೆ. ಅಂದರೆ ಏಜೆನ್ಸಿಗಳು ಅಂದರೆ ನಿಮಗೆ ಸಾಲ ಕೊಡುವಂಥ ಏಜೆನ್ಸಿಗಳಾಗಿರ್ಬೋದು, ಅದೇ ಈ ಸಂಬಂಧಪಟ್ಟ ಏಜೆನ್ಸಿಗಳು ನಡೆಸುವಂಥ ಯಾವುದೇ ಕಾರ್ಯಕ್ರಮಗಳಲ್ಲಿ ನೀವು ಅದರಲ್ಲಿ ಭಾಗವಹಿಸಿ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದೀವಿ ಅಥವಾ ನಾವು ಈ ಕಾರ್ಯಕ್ರಮಕ್ಕೆ ಬರ್ತಿದ್ದೀವಿ ಅನ್ನೋದಾದರೆ ನಿಮಗೆ ಅಲ್ಲಿ ಇರೋ ಜನಗಳಿಗೆ ಚೆನ್ನಾಗಿ ಗೊತ್ತಿರ್ತಿರೋ ಒಂದು ಕಾರಣಕ್ಕೆ ಹೆಚ್ಚಿನ ಆದ್ಯತೆ ನಿಮಗೆ ನೀಡಲಾಗುತ್ತೆ. ಮತ್ತು ಹೆಚ್ಚಾಗಿ ಇಂಥ ಸ್ತ್ರೀಯರಿಗೆ ಸಾಲ ಬೇಗ ಅಂತ ಸಿಗುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಏಕೆಂದರೆ ಅಲ್ಲಿನ ಜನಗಳಿಗೆ ಆಲ್ಮೋಸ್ಟ್ ನೀವು ಗೊತ್ತಿರೋ ಒಂದು ಕಾರಣಕ್ಕೆ ಬೇಗ ನಿಮಗೆ ಸಾಲ ಸಿಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಯೂಸಸ್ ಆಫ್ the scheme, ಈ ಒಂದು ಯೋಜನೆ ಅಡಿಯಲ್ಲಿ ದೊರೆಯುವ ಲಾಭಗಳು ಏನೆಲ್ಲ ಅಂತ ನೋಡೋದಾದರೆ, ಅಭ್ಯರ್ಥಿಯು ಮಿನಿಮಮ್ ಐವತ್ತು ಸಾವಿರದಿಂದ ಗರಿಷ್ಠ ಇಪ್ಪತ್ತೈದು ಲಕ್ಷದವರೆಗೆ ನೀವು ಸಾಲನ ಪಡಿಬೋದಾಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ಆಲ್ರೆಡಿ ಹೇಳಿದಾಗೆ ನಿಮಗೆ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಸಾಲ ಬಡ್ ಪಡೆದಲ್ಲಿ ಬಡ್ಡಿ ದರದಲ್ಲಿ zero point five zero point ರಿಯಾಯಿತಿ ಕೂಡ, ಡಿಸ್ಕೌಂಟ್ ಕೂಡ ಸಿಗಲಾಗುತ್ತೆ. ಇನ್ನು ಸಾಲ ಮಾರ್ಜಿನ್ ಮೊತ್ತದಲ್ಲಿ ಐದು ಪರ್ಸೆಂಟ್ನವರೆಗೆ ರಿಯಾಯಿತಿ ಕೂಡ ನೀಡಲಾಗುತ್ತೆ. ಅಂದರೆ ಎಕ್ಸಾಂಪಲ್ ನಿಮಗೆ ಐವತ್ತು ಸಾವಿರ ನೀವು ಏನಾದರೂ ಸಾಲ ತೊಗೊತಿದ್ದೀರ ಅನ್ನೋದಾದರೆ ಅದರಲ್ಲಿ ನಿಮಗೆ ಐದು ಪರ್ಸೆಂಟ್ ಅಂದರೆ ಎರಡೂವರೆ ಸಾವಿರದವರೆಗೆ ನಿಮಗೆ ಸಾಲದ ರಿಯಾಯಿತಿ, ಅಂದರೆ ಸಬ್ಸಿಡಿ ಅನ್ನೋ ರೀತಿ ಅಥವಾ ಡಿಸ್ಕೌಂಟ್ ಅನ್ನೋರು ಯಾವ ರೀತಿಯೇ ಆಗಲಿ ನಿಮಗೆ ರೀತಿ ರಿಯಾಯಿತಿ ಅನ್ನೋದು ಸಿಗುತ್ತೆ. ಅದರ ಕಟ್ಟುವಂಥ ಅವಶ್ಯಕತೆ ಇರೋದಿಲ್ಲ. ಹಾಗೆ ಇಪ್ಪತ್ತೈದು ಲಕ್ಷದಲ್ಲಿ ಅದು ಕೂಡ ಅದರಲ್ಲೂ ಕೂಡ ಇರುತ್ತೆ. ಬಟ್ ನೀವು ಕೇಳಬೇಕಾಗಿರುತ್ತೆ ಹೇಗೆ ಏನು ಅನ್ನೋದು ಮೊದಲೇ. ಇನ್ನು ಈ ಒಂದು ಯೋಜನೆಗೆ ಯಾರೆಲ್ಲ ಅಪ್ಲೈನ ಮಾಡ್ಬೋದು, ಅವಕಾಶ ಯಾರಿಗೆಲ್ಲ ಇರುತ್ತೆ ಅಂತ ನೋಡೋದಾದರೆ, ಯಾವೆಲ್ಲ ಬಿಸ್ನೆಸ್ ಮಾಡೋವಂಥವ್ರಿಗೆ, ಯಾರೆಲ್ಲ ಚಿಲ್ಲರೆ ವ್ಯಾಪಾರಿಗಳು ಅಂದರೆ ದಿನಸಿ ಅಂಗಡಿ ಆಗಿರ್ಬೋದು, ಬಟ್ಟೆ ಅಂಗಡಿ ಆಗಿಲ್ಲ ಆಗಿರ್ಬೋದು ಅಂಥವ್ರು ಅಪ್ಲೈ ಮಾಡ್ಬೋದಾಗಿರುತ್ತೆ. ಇನ್ನು ಸಣ್ಣ ಕೈಗಾರಿಕಾ ವ್ಯಾಪಾರಿಗಳು ಅಂದರೆ ಸಣ್ಣ ಕೈಗಾರಿಕೆ ಎಕ್ಸಾಂಪಲ್ ನಿಮಗೆ ಏನಾದರೂ ಶಾಪ್ಸ್ ಓಪನ್ ಮಾಡ್ತಿದ್ದೀರಾ, ದಿನಸಿ ಅಂಗಡಿ ಇನ್ನೇ ದೊಡ್ಡದಾಗಿ ಸ್ಟೋ ಸ್ಟೋರ್ಸ್ ಓಪನ್ ಮಾಡ್ತಾರಲ್ವ, ಆ ರೀತಿ ಆಗಿರ್ಬೋದು. ಈ ಈ ರೀತಿ ಇರೋವಂಥದ್ದು ನಿಮ್ಗೆ ಯಾವ ರೀತಿ ಬಿಸ್ನೆಸ್ ಆಗಿರಲಿ, ಇದೇ ರೀತಿ ಅನ್ನೋದು ಏನಿರೋದಿಲ್ಲ. ಇನ್ನು ಜೊತೆಗೆ ನಿಮಗೆ ಕೃಷಿಗೆ ಸಂಬಂಧಪಟ್ಟಂಥ ಚಟುವಟಿಕೆ ನಡೆಸುವಂಥ ವ್ಯಾಪಾರಿಗಳು, ಅಂದರೆ ಎಕ್ಸಾಂಪಲ್ ನಿಮಗೆ ಕೃಷಿ ಚಟುವಟಿಕೆಯಲ್ಲಿ ಬೇಕಾಗುವಂಥ ಯಾವುದೇ ಸಲಕರಣೆ ಆಗಿರ್ಬೋದು, ಯಂತ್ರಗಳಾಗಿರ್ಬೋದು, ಯಾವುದೇ ರೀತಿಯ ಬಿಸ್ನೆಸ್ ಆಗಿರ್ಬೋದು, ಅದರಲ್ಲೂ ಅದು ಈ ಅದರಲ್ಲೂ ಕೂಡ ಓಪನ್ ಮಾಡೋವಂಥವ್ರಿಗೂ ಕೂಡ ಸಬ್ಸಿಡಿಯನ್ನು ನೀವು ಪಡಿಬೋದಾಗಿರುತ್ತೆ, ಅಂದರೆ ಸಾಲನ ಪಡಿಬೋದಾಗಿರುತ್ತೆ. ಇನ್ನು ಈ ಒಂದು ಯೋಜನೆಗೆ ಅಪ್ಲೈ ಮಾಡಲು ನಿಮಗೆ ಅಗತ್ಯ ಇರುವಂಥ ಡಾಕ್ಯುಮೆಂಟ್ ಅಥವಾ ದಾಖಲಾತಿಗಳು ಯಾವೆಲ್ಲ ಅಂತ ನೋಡೋದಾದರೆ, ಮೊದಲನೇದಾಗಿ Aadhaar card, PAN card, ration card ಮತ್ತು ಉದ್ಯಮ ನೋಂದಣಿ ಪತ್ರ. ಅಂದರೆ ನೀವು ಏನು ನೀವೇನು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀರ ಅದರದ್ದು ನೋಂದಣಿ ಪತ್ರ ಇರಬೇಕಾಗುತ್ತೆ. ಮತ್ತು ಯೋಜನೆಯ ವರದಿ ಪತ್ರ, ನಿಮ್ದು ಏನು ಪ್ರಾಜೆಕ್ಟ್ ಮಾಡ್ತೀರೋ ಅದರದ್ದು, ಮತ್ತು ಬ್ಯಾಂಕ್ ಪಾಸ್ಬುಕ್, ಮತ್ತು ನಿಮ್ಮದು ಫೋಟೋ ಬೇಕಾಗಿರುತ್ತೆ. ನಿಮ್ಮದು ಒಂದು ಅಥವಾ ಎರಡು ಫೋಟೋ ಬೇಕಾಗಿರುತ್ತೆ. ಇನ್ನು ಹಾಗಾದರೆ ಈ ಒಂದು ಯೋಜನೆಗೆ ಎಲ್ಲಿ ನೀವು ಅಪ್ಲೈ ಮಾಡಬೇಕಂತ ನೋಡೋದಾದರೆ, ಈ ಒಂದು ಯೋಜನೆಯಲ್ಲಿ ಅರ್ಹ ಇರುವಂಥ ಅಗತ್ಯ ದಾಖಲಾತಿಗಳೊಂದಿಗೆ ನಿಮ್ಮ ನಿಯರೆಸ್ಟ್ ಇರುವಂಥ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಶಾಖೆಯಲ್ಲಿ, ನಿಮ್ಮ ನಿಯರೆಸ್ಟ್ ಯಾವುದೇ ಶಾಖೆ ಇದ್ದರೆ ಸಹಿ ಸಹಿತ ನೀವು ಅಲ್ಲೋಗಿ ಈ ರೀತಿ ನಾವು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ರಿ, ಈ ರೀತಿ ಯೋಜನೆ ಅಡಿಯಲ್ಲಿ ನಮಗೆ ಸಾಲ ಬೇಕು ಅಂತ ಕೇಳೋದಾದರೆ ಅಗತ್ಯ ದಾಖಲಾತಿಗಳೊಂದಿಗೆ ನೀವು ಸಾಲನ ಪಡ್ಕೋಬೋದಾಗಿರುತ್ತೆ. ಅಲ್ಲಿ ನೀವು ಎಷ್ಟು ದಿನ ಬೇಕಾಗುತ್ತೆ ಏನಂತೆಲ್ಲ ಅಲ್ಲಿ ಇನ್ಫಾರ್ಮೇಷನ್ ನೀವು ಕೇಳ್ಕೋಬೇಕಾಗಿರುತ್ತೆ. ಇನ್ನು ಹಾಗೆ ಈ ಒಂದು ಯೋಜನೆ ಬಗ್ಗೆ ನಿಮ್ಗೆ ಏನಾದರೂ ಫರ್ದರ್ ಏನೇ ಇನ್ಫಾರ್ಮೇಷನ್ ಬೇಕಿದ್ರು ಅಥವಾ ಏನೇ ಡೌಟ್ ಇದ್ದರೂ ಕೂಡ ಇಲ್ಲಿ ನೀಡಿರೋ ಅಂಥ ಹೆಲ್ಪ್ಲೈನ್ ನಂಬರ್ಗೆ one eight double zero one two three four ಈ ನಂಬರ್ಗೆ ನೀವು ಕಾಲ್ ಮಾಡಿ ಇನ್ಫಾರ್ಮೇಷನ್ನ ತಿಳ್ಕೊಬೇಕಾದ ತಿಳ್ಕೊಬೋದಾಗಿರುತ್ತೆ. ಸೊ ಇದಾಗಿರುತ್ತೆ ಇವತ್ತಿನ ವೀಡಿಯೋ. ಈ ಒಂದು ವಿಡಿಯೋದ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇತ್ತಪ್ಪ ಅಂದರೆ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅಪ್ಪ ಅಂತ ಅನಿಸಿದರೆ ಒಂದು ಲೈಕ್ ಮಾಡಿ. ಹಾಗೆ ಇದೇ ಥರದ ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ಹಾಗೆ ಗೌರ್ಮೆಂಟ್ ಸ್ಕೀಮ್ಸ್, ಗೌರ್ಮೆಂಟ್ ಜಾಬ್ಸ್ಗೋಸ್ಕರ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಯಾರೆಲ್ಲ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ತೀರೋ ಅವರೆಲ್ಲರಿಗೂ ನನ್ನ ಕಡೆಯಿಂದ very very all the best ಅಂತ ತಿಳಿಸ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.